ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವಿಭಾಗದಿಂದ ಸಿ ರಂಗಸ್ವಾಮಿ ಸರ್ ಮತ್ತೆ ತಾವತಿ ಪಾಟೀಲ್ ಅವರು ಮತ್ತೆ ಕಾವೇಶ್ ಅವರು ಹುಡಿ ಇಲಾಖೆಯಿಂದ ಬಂದಿರೋದು ಒಂದು ಸಭೆ ನಡೆಸಿದ್ರ, ಒಂದು ಪೋಸ್ಟ್ ಮಾಡಿದ್ರ, ಒಂದು ಸಭೆ ಬಗ್ಗೆ ಒಂದು ಪೋಸ್ಟ್ ಬಗ್ಗೆ ಹೇಳಿ ಸರ್.
ಇವತ್ತು ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಲ್ಲಿ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂತ ಸಿ ರಂಗಸ್ವಾಮಿ ಅವರು ಮತ್ತು ಮಹಿಳಾ ಅಧ್ಯಕ್ಷರಾಗ್ತಕ್ಕಂಥ ಆ, ಕಾವೇಶ್ವರಿ ಅವರ ನೇತೃತ್ವದಲ್ಲಿ ಈ ಹೂಡಿ ಒಂದು ಆ, ಭಾಗದ ಆ, ಮಹಿಳಾ ಘಟಕದ ಅಧ್ಯಕ್ಷರನ್ನು ನೇಮಕಾತಿ ಮಾಡಲಾಗಿದೆ. ಅವರೆಲ್ಲರೂ ಮತ್ತು ಶಾಂತಿ ಮೇಡಮ್ ಅವರಿಗೆ ಅಲ್ಲಿನ ಅಧ್ಯಕ್ಷರನ್ನು ಮಾಡಿದ್ದಾರೆ. ಇವರೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ನಮ್ಮ ಈ ಬೀದಿ ಬದಿ ವ್ಯಾಪಾರಿಗಳ ಒಂದು ವಿಭಾಗಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಅಂತ ನಾನು ಅವರಿಗೆಲ್ಲರಿಗೆ ಕೇಳ್ಕೊತಾ ಇದ್ದೇನೆ.
ಸರ್, ಮತ್ತೆ ಮತ್ತೆ ಅದೇ ಪ್ರಶ್ನೆ ಅಂತಲ್ಲ, ಆ, ಒಂದು ಸರ್, ಈ ಸಲ ಕಾರ್ಪೊರೇಟ್ ಎಲೆಕ್ಷನ್ಗೆ ಬಹಳಷ್ಟು ಮಹಿಳೆಯರು ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಒಂದು ನೇತೃತ್ವದಲ್ಲಿ ತಮ್ಮ ಎಫರ್ಟ್ಸ್ ಹಾಕಿ ಬಹಳ ಹೆಣ್ಮಕ್ಳಿಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ ಏನಂದ್ರೆ, ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟು ಅವರಿಗೆ ಸ್ಫೂರ್ತಿ ಮಾಡಬೇಕು.
ಹೌದು ಸರ್.
ಅವರಿಗೆ ನಾವು ಈ ಒಂದು ಆ, ಸಂದರ್ಭದಲ್ಲಿ ಅವರಿಗೆ ಎನ್ಕರೇಜ್ ಮಾಡಬೇಕು. ಮಹಿಳೆಯರು ಎಲ್ಲ ಆಗಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ ಆ, ಮತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಎಲ್ಲ ಭಾಗದಲ್ಲಿ ಮಹಿಳೆಯರು ಮುಂದೆ ಬರಲಿ, ಮಹಿಳೆಯರಿಗೆ ಪ್ರೋತ್ಸಾಹ ಮಾಡ್ಬೇಕಂತ ಅವರೆಲ್ಲರೂ ಬೇಡ್ಕೊಳ್ತಾ ಇದ್ದಾರೆ. ಈ ಸಮಯದಲ್ಲಿ ಇಲ್ಲಿ ಬರ್ತಕ್ಕಂಥ ಎಲ್ಲಾ ಮಹಿಳೆಯರಿಗೆ ನಾನು ಬೇಡ್ಕೊಳ್ತೇನೆ ಅಂದ್ರೆ, ನೀವು ಸಮಾಜದಲ್ಲಿ ಸ- ಆ, ಕ್ರಿ- ಕ್ರಿಯಾಶೀಲವಾಗಿ ಮತ್ತು ಒಳ್ಳೆ ಆಕ್ಟಿವಿಟಿ ಆಗಿ ಕೆಲಸ ಮಾಡಿದ್ರೆ ನೀವು ಇನ್ನೊಂದು ಜನ ನಿಮ್ ಪುರುಷರ ಜೊತೆಗೂ ನೀವು ಅದೇ ಒಂದು ಈಕ್ವಾಲಿಟಿ ಅಂತ ಮೇಲೆ ಬರ್ಬಹುದು ಅಂತ ಅವ್ರಿಗೆ ನಾನು ತಿಳಿಸ್ತಾ ಇದ್ದೇನೆ.
ಸರ್, ಬೆಂಗಳೂರು ಹೃದಯ ಭಾಗ ರೇಸ್ ಕೋರ್ಸ್ ಗಳಲ್ಲಿ ಕಾಂಗ್ರೆಸ್ ಭವನ ಅದ್ದೂರಿಯಾಗಿ ಕಟ್ಟೋದಕ್ಕೆ ಎಲ್ಲ ಪ್ಲಾನ್ ನಡೀತಾ ಇದೆ, ತಮ್ಗೇನ್ ಅನ್ಸ್ತಾ ಇದೆ ಸರ್?
ನನ್ಗೇನಿಸ್ತಾ ಇದೆ ಅಂದ್ರೆ, ನಮ್ಮ ಈ D K P C C ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಒಂದು ಒಳ್ಳೆಯ ಸಂಘಟನಾ ಕಾರ್ಯ. ಅವರು ಏನಂದ್ರೆ ಈ ಒಂದು ಒಳ್ಳೆಯ ಭವನ ಕರ್ನಾಟಕದಲ್ಲಿ ಮತ್ತು ಒಂದು ನೂರು ಜಿಲ್ಲೆಗಳಲ್ಲಿ ಈ ಕೆಪಿಸಿಸಿ ಭವನ ಕಟ್ಟಬೇಕು ಅಂತ ಒಂದು ಆ ಆಶೆಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ಆಶೆಗಳನ್ನು ನೆರವೇರಿಸಬೇಕು ಅಂತ ಹೇಳ್ಕೊಂತ, ಮತ್ತು ಈ ಮಹಿಳೆಯರಿಗೆ ಏನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮತ್ತು ಈ ಬರ್ತಕ್ಕಂಥ ಜಿ ಬಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಇನ್ನೊಂದೇ ಒಂದು ವಿಷಯ ಸರ್, ಆ, ಮೊನ್ನೆ ಮೊನ್ನೆ ದಿವಸ ತಾವು ಒಳ್ಳೆ ಅದ್ದೂರಿಯ ಕಾರ್ಯಕ್ರಮ ಒಂದು ಸಭೆ ನಡೆಸಿರಿ ಗಾಂಧಿನಗರ ಸಭೆ ನಡೆಸಿದ ಸಿ ರಂಗಸ್ವಾಮಿ ಅವರ ಸರ್ ನೇತೃತ್ವದ ಸಭೆ ಉದ್ದೇಶಿಸಿ ಮಾತಾಡುವಾಗ, ಭವನ ಕಟ್ಟೋದಕ್ಕೆ ಸ್ಟೇಟ್ ಗೌರ್ಮೆಂಟ್ ಇಂದ ಫಂಡ್ಸ್ ಅನ್ನ ಬರ್ಲಿ ಬರ್ದಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಫಂಡ್ಸ್ ಬರ್ಲಿ ಬರ್ದಿರಲಿ, ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ಅದೇ ದೊಡ್ಡ ಅಮೌಂಟ್ ಅಲ್ಲ, ಒಂದು ಭವನ ಕಟ್ಟಿಸ್ತಾರೆ ಸಿ ರಂಗಸ್ವಾಮಿ ಅವರು ಸರ್. ಅದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ಸರ್ ನೋಡಿ, ಈಗ ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಒಂದು ವಿಭಾಗದಲ್ಲಿ ನಮ್ಮ ಅಧ್ಯಕ್ಷರಾಗ್ತಕ್ಕಂಥ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ಆ, ಈಗಾಗಲೇ ಒಂದು ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಇಪ್ಪತ್ತು ವರ್ಷಗಳಿಂದ ಮಾಡ್ಕೊತಾ ಬಂದಿದ್ದಾರೆ. ಈ ಸರ್ಕಾರ ಸಹಕಾರ ಮಾಡುತ್ತೆ, ಕೇಂದ್ರ ಸರ್ಕಾರ ಸಹಕಾರ ಮಾಡುತ್ತೆ ಇಲ್ಲ ಅಂತ ಹೇಳಿಲ್ಲ. ಯಾವ ಸಂದರ್ಭದಲ್ಲಿ ಅವರು ಅವರು ಕೊಟ್ಟಿಲ್ಲ ಕೊಟ್ಟಿಲ್ಲ ಮತ್ತು ಅಂದ್ರೆ ಅದು ರೆಡಿ ಆಗುತ್ತೆ ಅಂತ ನಾನು ಏನ್ ಹೇಳಕ್ಕೆ ಬಯಸಲ್ಲ.
ಸರ್, ಅದು ಕೊಟ್ಟಿಲ್ಲ ಅಂದ್ರೆ ಹೇಗೆ?
ಆದ್ರೆ ಅವ್ರದ್ದು ಶ್ರಮ, ಒಂದು ಪ್ರಯತ್ನ, ಅದರಲ್ಲಿ ಒಂದು ಯಶಸ್ವಿ ಆಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಒಂದು ನಿಮಿಷ, ಒನ್ ಮಿನಿಟ್ ಹಾಗೆ ಇಟ್ಕೊಳ್ಳಿ. ಅದಕ್ಕೆ ಸರ್ ಸ್ವಲ್ಪ ಈ ಕಡೆ ಬನ್ನಿ ನೀವು ಸರ್.
ಬಂದ್ರ ನೀವು ಜಾಯ್ನ್ ಆಗಿ. ನೀವು
ಹಾ, ನೀವು ಬರ್ರಿ, ಎಲ್ಲರೂ ಬರ್ರಿ.
ಹಾಂ, ಇಲ್ಲಿ ನೋಡಿ.
ನೀವು ಸರ್, ದಯವಿಟ್ಟು ನೀವು ಪೋಸ್ಟ್ ತಗೋತಾ ಇದ್ದೀರಾ, ಖುಷಿಯಿಂದ ತಗೊಳ್ಳಿ.
ಮೇಡಮ್, ಇಲ್ಲಿ ನೋಡಿ. One minute, one minute.
ಎಲ್ಲರೂ ಆಂಟಿಯರ್ ಕಾಡ್ರಿ.